Hello everyone, welcome back to my channel. ಇವತ್ತು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಹಬ್ಬ ಬೇರೆ ಹತ್ತಿರ ಬರ್ತಿದೆಯಲ್ಲ, ಕಿಚನ್ನ ಕ್ಲೀನ್ ಮಾಡ್ಕೊಬಿಡೋಣ ಇವತ್ತು ಅಂತ. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಅಂತ ಹೇಳ್ಬಿಟ್ಟು ಓಟ್ಸ್ ಮಿಲ್ಕ್ ಶೇಕ್ನ ತೊಗೊತಿದ್ದೀನಿ. ಇದು ಸಿಂಪಲಾಗೇ ಮಾಡ್ಕೋಬೋದು. ಹಾಲ್ಗೆ ನಾವು ಕಾಯಿಸಿಟ್ಟಿರ್ತೀವಲ್ಲ, ಹಸಿ ಹಾಲಾದರೂ ಹಾಕ್ಕೋಬೋದು, ಇಲ್ಲ ಕಾಯಿಸಿ ತಣ್ಣಗೆ ಮಾಡಿದಂಥ ಹಾಲ್ಗೆ ಓಟ್ಸು, ಅದಕ್ಕೇ ಸ್ವಲ್ಪ ಡ್ರೈ ನಟ್ಸ್ ನಮಗೆ ಅದು ಬೇಕಂದರೆ ಅದನ್ನು ಹಾಕ್ಕೊಬಿಟ್ಟು ಒಂದು 10 ನಿಮಿಷ ಸೋಕ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದಕ್ಕೆ ಕೊನೆಯದಾಗಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಬಿಟ್ಟು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಈ ಥರ ರೆಗ್ಯುಲರಾಗಿ ಯಾವಾಗೂ ಮಾರ್ನಿಂಗ್ ಟೈಮೆಲ್ಲ ಓಟ್ಸ್ನ ತೊಗೊತಿರ್ತೀನಿ. ಇನ್ನೇನು ಕ್ಲೀನಿಂಗ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮೊದಲು ಸ್ಟವ್ ಹತ್ರದಿಂದನೇ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಇಲ್ಲೇ ಅಲ್ವಾ ಜಾಸ್ತಿ ಜಿಡ್ಡು ತುಂಬ್ಕೊಂಡಿರ್ತಲ್ಲ, ಇಲ್ಲಿ ಸ್ವಲ್ಪ ಟೈಲ್ಸ್ ಎಲ್ಲ ಉಜ್ಕೊಳ್ಳೋದು ಲೇಟ್ ಆಗುತ್ತೆ. ನಾನು ಟೈಲ್ಸ್ ಕ್ಲೀನ್ ಮಾಡ್ಕೋಬೇಕಂದ್ರೆ ಮೇಯ್ನು ಬಿಸಿನೀರು ಒಂದು ಜಗ್ಗಲ್ಲಿ ಬಿಸಿನೀರು ತೊಗೊಂಬಿಟ್ಟು ಅದಕ್ಕೇ ಸ್ವಲ್ಪ ಸೋಡಾ ಹಾಗೆ ವೆನಿಗರು, ಅದಕ್ಕೆ ಸ್ವಲ್ಪ ಸರ್ಪಿನ್ ಪೌಡರ್ನ ಸೇರಿಸ್ಕೊಂಬಿಟ್ಟು ಅದರಿಂದ ಚೆನ್ನಾಗಿ ಈ ಥರ ಸ್ಟೀಲ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದರಿಂದ ಚೆನ್ನಾಗಿ ಉಜ್ಜಿಬಿಟ್ರೆ ಜಸ್ಟು ಒಂದು ಸಲ ಅದು ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ಒಂದು ಥರ ಸ್ಕ್ರಬ್ ಮಾಡ್ಕೊಬಂದರೆ ನೀಟಾಗಿ ಹೋಗ್ಬಿಡುತ್ತೆ. ನಾವು ಹೊಸ ಟೈಲ್ಸ್ ಯಾವ ಥರ ಇರುತ್ತೋ ಆ ಥರ ಪಳ ಪಳ ಅಂತ ಹೊಡೆಯುತ್ತೆ. ಸೊ ಜಾಸ್ತಿ ಇದಕ್ಕೆ ರಿಸ್ಕೂ ಅವಶ್ಯಕತೆ ಇಲ್ಲ. ಸೊ ಈ ಥರ ಮಾಡ್ಕೊಂಬಿಟ್ಟು ನಾವು ಈ ಥರ ಸ್ಟೀಲ್ನಿಂದ ಉಜ್ಕೊಂಬಿಟ್ರೆ ಬೇಗನೂ ಕೆಲಸನೂ ಮುಗಿಯುತ್ತೆ. ನಾನೆಲ್ಲ ಈ ಥರ Kichen Deep clean ಮಾಡ್ಕೋಬೇಕು ಅಂತಂದಾಗ ಇದೇ ಥರನೇ ಮಾಡ್ಕೊತೀನಿ. ಸೊ ನೀವು ಒಂದು ಸಲ ಟ್ರೈ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಸೊ ಮೊದಲಿಗೆಲ್ಲ ಉಜ್ಕೊಂಬಿಟ್ಟು ಹಾಗೆ ನಾನು ಈ ಸರ್ಪಿನ್ ವಾಟರೆಲ್ಲ ಸ್ಕ್ರಬ್ ಮಾಡ್ಕೊಂಡಿರ್ತೀವಲ್ಲ, ಈಗ ನಾವು ನಾರ್ಮಲ್ ವಾಟ್ರಿಂದ ತೊಳ್ಕೊಂಬರೋಣ. ಸೊ ಆಲ್ಮೋಸ್ಟ್ ಇವಾಗ ನಿಮಗೆ ಇಲ್ಲಿ ಸ್ವಲ್ಪ ಅಷ್ಟೇ ತೋರಿಸ್ತೀನಿ. ನಾನು ಕಿಚನ್ ಹತ್ರ ಇರೋ ಫುಲ್ ಅಂದರೆ ಆ ಸ್ಟವ್ ಇಕ್ತೀವಲ್ಲ, ಅಲ್ಲಿಂದ ಮೇಲಿಂದನೂ ಸೇಮ್ ಇದೇ ಥರ ಪ್ರೊಸೆಸಲ್ಲೇ ಮಾಡಿಕೊಂಡೆ. ಈಗ ಮೇಲಿಂದ ನೀರು ಹಾಕಿದ್ರೆ ಸಹ ಕಂಟಿನ್ಯೂಸ್ ಆಗಿ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ನಾವು ಒಂದು ಕ್ಲಾತಿಂದ ಒರೆಸ್ಕೋಬೋದು, ಇಲ್ಲ ಅಂತಂದರೆ ಹಾಗೇನೂ ಬಿಡ್ಬೋದು. ಸೊ ಒರೆಸ್ಬಿಟ್ರೆ ನಮಗೆ ಬೆಸ್ಟ್, ಬೇಗ ಡ್ರೈ ಆಗುತ್ತೆ. ಯಾವುದೇ ರೀತಿ ವಾಟರ್ ಮಾರ್ಕು ಸಹ ಇರಲ್ಲ. ನೋಡ್ತಿರ್ಬೋದು, ಈ ಸಿಂಕಿಂದ ಹಿಡಿದು ಆ ಸ್ಟವ್ವಿನವರೆಗೆ ನೀಟಾಗಿ ಒನ್ ಟೈಮ್ಗೆ ಇಷ್ಟು ಕ್ಲೀನ್ ಆಗಿಬಿಡುತ್ತೆ. ಈ ಸ್ಟವ್ ಇಡೋ ಏರಿಯಾದಲ್ಲಂತೂ ಯಾಕಂದರೆ ಜಿಡ್ಡು ತುಂಬ್ಕೊತಿರುತ್ತಲ್ಲ, ಸೊ ಅದು ಎಷ್ಟು ಕ್ಲೀನ್ ಮಾಡಿದ್ರೂ ಹೋಗಲ್ಲ. ಬಟ್ ಇವತ್ತು ಮಾಡಿತ್ತು ನಾಳೆಗೆಲ್ಲ ಸೇಮ್ ಅದೇ ಪ್ರೊಸೆಸಲ್ಲೇ ಮತ್ತೆ ಹಂಗೆ ತುಂಬ್ಕೊಂಡು ಬಿಡುತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆ ಕೆಳಗಡೆ ಇರೋವಂಥನೂ ಆ ಕೌಂಟರ್ ಟಾಪನ್ನು ಸಹ ಕ್ಲೀನ್ ಮಾಡ್ಕೊಂಡು ಈಗ ಸ್ಟವ್ನು ಸಹ ನೀಟಾಗಿ ಸ್ಕ್ರಬ್ ಮಾಡ್ಕೊಬಿಡೋಣ ಒಂದು ಸಲ ಅಂತೇಳ್ಬಿಟ್ಟು ಅದರ ಬರ್ನರು ಹಾಗೆ ಸ್ಟವ್ ಸ್ಟ್ಯಾಂಡೆಲ್ಲ ತೆಗೆದುಬಿಟ್ಟು ಈಗ ಸ್ಟವ್ನು ಸಹ ನೀಟಾಗಿ ಉಜ್ಜಿಟ್ಕೊಂಡು ಇದನ್ನು ವಾಟರಲ್ಲೇ ವಾಶ್ ಮಾಡಿಬಿಟ್ಟು ಒಂದು ಡ್ರೈ ಕ್ಲಾತಿಂದ ಹೊರಸ್ಬಿಟ್ಟು ಇಟ್ಕೊತೀನಿ. ಎಷ್ಟು ನೀಟಾಗಿ ಕ್ಲೀನ್ ಆಗಿಬಿಡುತ್ತೋ. ಸೊ ನಾನೇನಾದ್ರು ಕಿಚನ್ ಕ್ಲೀನಿಂಗ್ ಮಾಡಬೇಕು ಇಲ್ಲ ಟೈಲ್ಸ್ ಕ್ಲೀನಿಂಗ್ ಮಾಡಬೇಕು ಅಂದರೆ ಸೇಮ್ ಈ ಥರ ವಾಟ್ರಲ್ಲೇ ಮಾಡ್ಕೊತೀನಿ. ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೊ ನಮ್ಗೆ ಅದು ತುಂಬ ಹೆಲ್ಪ್. ಬೇರೆ ಅದ್ರಲ್ಲಿ ನಾರ್ಮಲ್ ಏನಾದ್ರು ನಾವು ಪಾತ್ರೆ ಉಜ್ಜೋ ಸೋಪಿನ ಹಾಲು ಏನಾದ್ರು ಕ್ಲೀನ್ ಮಾಡಿಕೊಂಡ್ರೆ ಪದೇ ಪದೇ ಉಜ್ಜಬೇಕಾಗುತ್ತೆ. ಬಟ್ ಯಾಕಂದರೆ ವೆನಿಗರು ಅದು ಸ್ಟೈನ್ ರಿಮೂವರ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ವೆನಿಗರು ಮತ್ತು ಸೋಡಾ ಬೇಗನೂ ಸಹ ಕ್ಲೀನ್ ಆಗುತ್ತೆ ಅದು. ಸೊ ಈಗ ನೀವು ಸ್ಟವ್ ನೋಡ್ತಿರೋ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆಯಲ್ಲ. ಹಾಗೆ ಇಲ್ಲಿ ಟಾಪ್ಗೂ ಅಷ್ಟೇ ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ತೆಕ್ಕೊಂಬಿಟ್ಟು. ಸೊ ನಾವು ಹಬ್ಬ ಅಂದರೆ ಗೊತ್ತಲ್ಲ, ಒಂದು ದಿನಕ್ಕೆಲ್ಲ ಮುಗಿಯೋ ಅಂಥ ಕೆಲಸನೇ ಎಲ್ಲ. ಕಿಚನ್ ಕ್ಲೀನಿಂಗ್ ಇಟ್ಕೊಂಬಿಟ್ರೆ ಒಂದೇ ದಿನಕ್ಕಂತೂ ಮುಗಿಯಲ್ಲ. ಇವತ್ತು ಸ್ವಲ್ಪ ಹಾಗೆ ನಾಳೆ ಸ್ವಲ್ಪ ಮಾಡ್ಕೊಳ್ಳೋ, ನಿಧಾನಕ್ಕೆ ಮಾಡ್ಕೊ, ಇನ್ನೂ ಟೈಮ್ ಐತಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಸ್ವಲ್ಪ ಸ್ವಲ್ಪ ಯಾವಾಗ ಫ್ರೀ ಇದ್ದಾಗೆಲ್ಲ ಸ್ವಲ್ಪ ಮಾಡ್ಕೊಂಬಿಟ್ರೆ ಆಗುತ್ತೆ ಅಂತ ಒಂದು ಕಡೆಯಿಂದನೂ ಮಾಡ್ಕೊಬರ್ತಿದ್ದೀನಿ. ಹಾಗೆ ಇವತ್ತು ಕಿಚನ್ ಕೌಂಟರ್ ಟಾಪ್ ಮುಗಿಸ್ಕೊಂಬಿಟ್ರೆ ನಾಳೆ ಇನ್ನು ಬೇರೆ ಕೆಲಸ ಮಾಡ್ಕೋಬೋದು, ಇಲ್ಲ ಬೇರೆ ಸಾಮಾನೆಲ್ಲ ತೊಳ್ಕೊಂಡು ಎತ್ತಿಕ್ಕೋಬೋದು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಸ್ಟವ್ ಹತ್ರ ಎಲ್ಲ ಮುಗೀತಲ್ಲ, ಹಾಗೆ ಅಲ್ಲಿಂದೆಲ್ಲ ಜೋಡಿಸ್ಬಿಟ್ಟು ಇನ್ನು ಈ ಕಡೆ ಸ್ವಲ್ಪ ಸ್ಟವ್ಗಿಂತ ಸ್ವಲ್ಪ ಕೌಂಟರ್ ಟಾಪ್ ಪಕ್ಕದಲ್ಲೇ ನಾವು ಇದೆಲ್ಲ ಇಟ್ಕೊಂಡು ಮಡಿಕೆ ಎಲ್ಲ ಇಟ್ಟಿರ್ತೀವಲ್ಲ, ಕೆಟಲ್ಲು ಅಲ್ಲಿನ ಪ್ಲೇಸಲ್ಲೆಲ್ಲ ನೀಟಾಗಿ ಅಲ್ಲಿನೂ ಸಹ ಸೇಮ್ ಅದೇ ಥರ ಆ ಟೈಲ್ಸ್ ಎಲ್ಲ ಉಜ್ಕೊಂಡ್ಬಿಟ್ಟು, ಬಟ್ ಇಲ್ಲಿ ನೀರೆಲ್ಲ ಹೋಗೋಕ್ಕೆ ಜಾಗ ಇಲ್ಲ. ಇಲ್ಲಿ ಸ್ಕ್ರಬ್ ಮಾಡ್ಕೊಂಡ್ಮೇಲೆ ಒಂದು ಕ್ಲಾತ್ ತೊಗೊಂಡ್ಬಿಟ್ಟು ಒಂದೆರಡು ಸಲ ನೀಟಾಗಿ ಒರೆಸ್ಕೊಂಡ್ಬಿಟ್ಟೆ ಕ್ಲೀನ್ ಆಗಿಬಿಡುತ್ತೆ ಸೋಪಿಂದೆಲ್ಲ. ಸೊ ಯಾಕಂದರೆ ಇಲ್ಲಿ ನೀರಿಗೆ ಹೋಗೋಕ್ಕೆ ಜಾಗ ಇಲ್ವಲ್ಲ, ಅಲ್ಲಾದರೆ ಸಿಂಕ್ ಹತ್ತಿರದಲ್ಲೇ ಇರುತ್ತೆ, ನಾವು ನೀರು ಹಾಕಿದರೆ ಅಲ್ಲಿ ಹೋಗುತ್ತೆ. ಬಟ್ ಇಲ್ಲ ಆ ಥರ ಅಲ್ವಲ್ಲ, ಅದಕ್ಕೆ ಒರೆಸ್ಕೊಂಬಿಟ್ರೆ ನೀಟಾಗಿ ಒಂದು ಸಲ ಡ್ರೈ ಕ್ಲಾತಲ್ಲಿ ಒರೆಸ್ಕೊಂಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಸೊ ಇದು ಎಲ್ಲ ಮುಗಿದ ಮೇಲೆ ನೀವು ನೋಡ್ತಿರ್ಬೋದು ಎಷ್ಟು ಶೈನಿಯಾಗಿ ಕಾಣಿಸ್ತಿದೆಯಲ್ಲ. ಸೊ ನಾವು ವಾಟರ್ ಒಂದು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೇಮ್ ಅದೇ ಹೋಟೆಲಲ್ಲೇ. ಈಗ ಇಲ್ಲಿಂದ ಎಲ್ಲ ತೆಗೆದುಬಿಟ್ಟು ಜೋಡಿಸ್ಬಿಟ್ಟು ಈ ಕಡೆ ಒಂದು ಸ್ವಲ್ಪ ಪ್ಲೇಸ್ ಐತಲ್ಲ, ಅಲ್ಲಿಂದು ಮಿಕ್ಸಿ ಜಾರ್ ಅಂತ ಈ ಥರ ಎಲ್ಲ ಇಟ್ಕೊಂಡಿರ್ತೀವಲ್ಲ, ಅಲ್ಲೂ ಸ್ವಲ್ಪ ಅದನ್ನೆಲ್ಲ ತೆಗೆದುಬಿಟ್ಟು ಅಲ್ಲೂ ನೀಟಾಗಿ ಅಲ್ಲೂ ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡು ಎಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು. ಆ ಮಿಕ್ಸಿಗೆಲ್ಲ ಹಾಕಿರ್ತೀವಲ್ಲ ಸಣ್ಣ ಪುಟ್ಟ ಧೂಳೆಲ್ಲ ಹಾಗೇ ಇರುತ್ತೆ, ಸ್ವಲ್ಪ ಕಸ ಕಸ ತನ ಅನಿಸುತ್ತೆ. ಸೊ ಕ್ಲೀನಿಂಗ್ ಅಂದಮೇಲೆ ಡೀಪಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಥರ ಎಲ್ಲ ಮಾಡ್ಕೊತಿದ್ದೀನಿ. ಹಾಗೇ ನಾನು ಕೆಲವೊಂದು ಪ್ರಾಡಕ್ಟ್ಸ್ ಎಲ್ಲ ಮೀಶೋಯಿಂದ ತರಿಸ್ಕೊಂಡಿದ್ದೀನಿ ಕಿಚನ್ ಮೇಕೋವರ್ ಮಾಡೋಣ ಅಂತ. ಸೊ ಇವತ್ತು ನಾನು ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ ನಾಳೆ ಕಿಚನ್ ಮೇಕೋವರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದು ವೀಡಿಯೋ ಸಹ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕಂತ ನಾನು ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಬರೀ ಇವತ್ತು ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ ನಾಳೆ ನೀಟಾಗಿ ಎಲ್ಲಿಂದೆಲ್ಲಿ ತೆಗೆದುಬಿಟ್ಟು, ಸೊ ನಾನು ಏನೇನೆಲ್ಲ ತಗೊಂಡ್ಕೊಂಡಿದ್ದೀನಿ ಪ್ರಾಡಕ್ಟ್ಸು ಅಂತಂದು ಅದನ್ನೆಲ್ಲನೂ ಜೋಡಿಸ್ಕೋಬೋದು ಆರಾಮಾಗಿ ಅಂತ ಇವತ್ತು ಕಿಚನ್ ಟಾಪ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಸೊ ಇಲ್ಲೆಲ್ಲ ಕ್ಲೀನಿಂಗ್ ಆದಮೇಲೆ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಾನು ಒಂದು ಕಿಚನ್ ಮೇಕ್ ಓವರ್ ಅಂತಲೇ ಒಂದು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಸಹ ಇನ್ನೇನು ಒಂದು 2-3 ದಿನದಲ್ಲಿ ಬರುತ್ತೆ. ಆವಾಗ ನನಗೆ ಯಾವ ಥರ ಜೋಡಿಸಿದೆ, ಯಾವ ಥರ ನನಗೆ ಕಂಫರ್ಟಬಲಾಗಿ ಯಾವ ಥರ ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ ಅಂತ ಆದರೂ ಸಹ ಬರುತ್ತೆ. ಸೊ ಅದಕ್ಕೆ ನಾನು ಇವತ್ತೇನು ಆರ್ಗನೈಸ್ ಮಾಡೋಕ್ಕೆ ಹೋಗ್ತಾ, ಯಾಕಂದರೆ ಎಲ್ಲಿಂದೆಲ್ಲ ತೆಗೆದುಬಿಟ್ಟು ಅಲ್ಲೇ ಜೋಡಿಸ್ಬಿಡ್ತಿದ್ದೀನಿ. ಇನ್ನೇನು ಹಾಗೆ ಇಲ್ಲೆಲ್ಲ ಟಾಪ್ ಕ್ಲಿಯರ್ ಆದಮೇಲೆ ಇನ್ನು ಈ ಕಡೆ ಸ್ಟ್ಯಾಂಡ್ ಹಾಕ್ಕೊಂಡಿರ್ತೀವಲ್ಲ, ಆ ಸ್ಟ್ಯಾಂಡೆಲ್ಲ ಸಾಮಾನೆಲ್ಲ ತೆಗೆದುಬಿಟ್ಟು ಅದನ್ನು ಸಹ ತೊಳೆದ್ಕೊಳ್ಳೋಣ ಅಂತೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನನಗೆ ಕೆಲಸ ಮಾಡ್ಕೋಬೇಕಾದ್ರೆ ನನ್ನ ಮಗಳು ಇಲ್ಲದೆ ಇರೋದಕ್ಕೆ ಎಷ್ಟು ಕೆಲಸ ಬೇಗ ಬೇಗ ಆಗ್ತಿದೆ. ಅದೇ ನನ್ನ ಮಗಳು ಬಂದು ನಿಜ ಆಗೋದೇ ಇಲ್ಲ. ಅವಳು ಸ್ಕೂಲ್ಗೆ ಹೋಗಿದ್ದಾಳಲ್ಲ, ಇವಾಗ ಬರೋ ಅಷ್ಟೊತ್ತಿಗೆಲ್ಲ ಮುಗಿಸ್ಕೋಬೇಕು. ಆಲ್ಮೋಸ್ಟ್ ಎಲ್ಲ ತೊಳೆದಿಟ್ಕೊಂಡ್ಬಿಟ್ರೆ ಅವಳು ನನಗೆ ಎತ್ಕೊಳ್ಳೋದ್ರಲ್ಲಿ ಹೆಲ್ಪ್ ಮಾಡ್ತಾಳೆ, ಎತ್ಕೊಳ್ಳೋದ್ರಲ್ಲಿ ಅವಾಗ ಆಗುತ್ತೆ ಅಂದ್ಕೊಂಡೆ. ಸೊ ಅಷ್ಟೊತ್ತಿಗೆಲ್ಲ ತೊಳೆದಿಕ್ಬೇಕಂತಲೇ ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡ್ಕೊತೀನಿ. ಸ್ಟ್ಯಾಂಡೆಲ್ಲ ತೆಗೆದುಬಿಟ್ಟು ಆ ಸ್ಟ್ಯಾಂಡು ಸಹ ತೊಳೆಯೋಕ್ಕಿಟ್ಬಿಟ್ಟು ಬಿಸಿಲಿಗೆ ಒಣಗಕ್ಕಿಟ್ಟಿದ್ದೀನಿ. ಈಗ ಸಾಮಾನೆಲ್ಲ ಅದರಲ್ಲಿರುವಂಥದ್ದು ನಾವು ಯೂಸ್ ಮಾಡದೇ ಇರುವಂಥದ್ದು ಸಾಮಾನಿದೆಯಲ್ಲ, ಕೆಲವೊಂದೆಲ್ಲ ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದೆಲ್ಲ ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಕೆಲವೊಂದು ಯೂಸೇ ಮಾಡಲ್ಲ. ಸಾಮಾನು ನೋಡಿದ್ರೆ ತೊಗೊಂಬಿಡ್ಬೇಕು ಅಂತ ಆಸೆ ಆಗುತ್ತೆ, ಬಟ್ ಈ ಥರ ಕ್ಲೀನ್ ಮಾಡಿದಾಗ ಏನಕ್ಕಪ್ಪ ಇಷ್ಟು ಸಾಮಾನು ತೊಗೊತೀವಿ ಅಂತ ಆ ಥರನೂ ಅನಿಸುತ್ತೆ.
ಸಿಂಕಲ್ಲೆಲ್ಲ ಹಾಕಿದ್ಮೇಲೆ ಈ ಸಣ್ಣ ಪುಟ್ಟ ಸಾಮಾನೆಲ್ಲ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇದನ್ನೆಲ್ಲ ಒಣಗಕ್ಕೆ ಅಂತ ಹೇಳ್ಬಿಟ್ಟು ಹಾಲಲ್ಲೇ ಒಂದು ಬಟ್ಟೆ ಹಾಕಿಬಿಟ್ಟು ಅಲ್ಲೆಲ್ಲ ಒಂದೊಂದೇ ಜೋಡಿಸ್ತಿದ್ದೀನಿ. ಸ್ವಲ್ಪ ನೀರೆಲ್ಲ ಇದಾದಮೇಲೆ ಆಮೇಲೆ ಒಂದು ಡ್ರೈ ಕ್ಲಾತ್ ತೊಗೊಂಡು ಒರೆಸ್ಕೊಂಡು ಎತ್ತಿಕೊಂಡು ನೀಟಾಗಿರುತ್ತೆ ಅಂತ. ಸೊ ಇವಾಗ ಒಂದು ಸ್ವಲ್ಪ ಸಾಮಾನು ಆಯಿತು, ಇನ್ನೂ ದೊಡ್ಡ ದೊಡ್ಡ ಸಾಮಾನುಗಳು ಇದ್ದಾವೆ, ಅವನ್ನು ಸಹ ತೊಳೆದಿಟ್ಕೊಳ್ಳೋಣ. ಸೊ ಒಣಗ್ಸೋಕ್ಕೆ ಬಿಟ್ಬಿಟ್ರೆ ಆಮೇಲೆ ಎಲ್ಲ ಎತ್ತಿಕೊಂಬಿಡೋದು ಬೇಗ ಈಸಿಯಾಗಿ ಆಗಿಬಿಡುತ್ತೆ. ಸೊ ಈ ಹಬ್ಬಗಳು ಬಂದಾಗ ಗೊತ್ತಾಗುತ್ತೆ ಕ್ಲೀನಿಂಗಲ್ಲಿ ಇನ್ನೊಬ್ಬರು ಹೆಲ್ಪ್ಗಿದ್ರೆ ಎಷ್ಟು ಒಳ್ಳೆಯದು ಅಂತ. ಬಟ್ ನಾವು ಸಿಂಗಲ್ ಆಗಿರೋರೆಲ್ಲ ಏನು ಮಾಡೋಕ್ಕಾಗಲ್ಲ, ಒಂದೆರಡು ದಿನ 3 ದಿನ ಆದರೂ ಒಬ್ಬರೇ ಮಾಡ್ಕೋಬೇಕಾಗುತ್ತೆ. ಇವಾಗ ತೊಳೆದಿರೋ ಸಾಮಾನುಗಳೆಲ್ಲ ಈ ಥರ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ನೀಟಾಗಿ ಒಂದೊಂದೇ ಎಲ್ಲ ಒರೆಸ್ಕೊಂಡು ಎಲ್ಲೆಲ್ಲಿ ಇಕ್ಕೋಬೇಕು ಎಲ್ಲ ನೀಟಾಗಿ ಜೋಡಿಸ್ಕೋಬೇಕು ಅಂತ ಎಲ್ಲ ಇಟ್ಕೊತೀನಿ. ಈಗ ಸ್ಟ್ಯಾಂಡು ಸಹ ಎಲ್ಲ ಡ್ರೈ ಆಗಿತ್ತು, ಅದನ್ನು ಒರೆಸ್ಬಿಟ್ಟು ನ್ಯೂಸ್ ಪೇಪರೆಲ್ಲ ಹಾಕಿಬಿಟ್ಟಿಟ್ಟಿದ್ದೆ. ಯಾಕಂದರೆ ನ್ಯೂಸ್ ಪೇಪರ್ ಹಾಕೋದ್ರಿಂದ ನಾವು ಒಂದೊಂದು ಸಲ ತೇವದ ಸಾಮಾನೆಲ್ಲ ಜೋಡಿಸ್ತಿರ್ತೀವಲ್ಲ, ಆ ಥರ ಟೈಮಲ್ಲಿ ಆ ನ್ಯೂಸ್ ಪೇಪರ್ ಮೇಲೆ ಬಿದ್ದ ತ್ಯಾವ ಎಲ್ಲ ಎಳ್ಕೊಂಬಿಡತ್ತೆ ಅಂತೇಳ್ಬಿಟ್ಟು ನ್ಯೂಸ್ ಪೇಪರೆಲ್ಲ ಹಾಕಿಟ್ಟಿದ್ದೀನಿ. ಇವಾಗ ನ್ಯೂಸ್ ಪೇಪರೆಲ್ಲ ಹಾಕಿದ್ಮೇಲೆ ಇವು ಸ್ವಲ್ಪ ಒರೆಸಿಕ್ಕೆತ್ತೀವ ಸಾಮಾನು, ಅವುಗಳನ್ನೆಲ್ಲ ತಂದು ಸ್ಟ್ಯಾಂಡಿಗೆ ಜೋಡಿಸ್ಕೊತಿದ್ದೆ. ಇನ್ನೇನು ಲಂಚ್ ಟೈಮನ್ನು ಆಗಿತ್ತು, ನನ್ನ ಮಗಳು ಸಹ ಮನೆಗೆ ಬಂದಳು. ಸೊ ಎತ್ಕೊಳ್ಳೋದ್ರಲ್ಲಿ ಅವಳು ತುಂಬಾ ಹೆಲ್ಪ್ ಮಾಡ್ತಾಳೆ, ಎತ್ಕೊಡು ಅದು ಒಂದೊಂದೇ ಎತ್ಕೊಡು ಬಾ ಅಂತಂದರೆ ಎಲ್ಲ ಒಂದೊಂದೇ ಎತ್ಕೊಳ್ತಿದ್ಲು. ಸೊ ಇವತ್ತು ಲಂಚ್ ಏನೋ ಪ್ರಿಪೇರ್ ಮಾಡೋಕ್ಕೆ ಹೋಗಿಲ್ಲ, ಹೊರಗಡೆಯಿಂದನೇ ತರಿಸ್ಕೊಂಡಿದ್ದೆ. ಯಾಕಂದರೆ ಕೆಲಸ ಇರೋದ್ರಿಂದ ಕೆಲಸ ಟೈಮಲ್ಲಿ ನಾವು ಈ ಕೆಲಸ ಮಾಡ್ಕೊಳ್ಳೋಕ್ಕೆ ನಮಗೆ ಟೈಮ್ ಸಾಕಾಗಲ್ಲ. ಆ ಥರದ್ದು ಇನ್ನು ಲಂಚ್ ಪ್ರಿಪೇರ್ ಮಾಡ್ಕೊಂಡಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಲಂಚ್ ಏನು ಮಾಡೋಕ್ಕೆ ಹೋಗಿಲ್ಲ, ಹೊರಗಡೆನೇ ತರಿಸ್ಕೊಂಡು ತಿನ್ಕೊಂಡು ಆಮೇಲೆ ಇನ್ನು ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ನಾವು ಈರುಳ್ಳಿ ಎಲ್ಲ ಹಾಕಿಟ್ಟಿರ್ತೀವಲ್ಲ ಈರುಳ್ಳಿ ಸ್ಟ್ಯಾಂಡನ್ನ, ಅದು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ. ಸೊ ಇದು ನಾವು ಕೌಂಟರ್ ಟಾಪ್ ಕೆಳಗಡೆನೇ ಇಟ್ಕೊಂಡಿದ್ದೆ. ಸ್ಟ್ಯಾಂಡ್ ಏನೋ ಅಷ್ಟೊಂದು ಏನು ಗಲೀಜಾಗಿಲ್ಲ, ಯಾಕಂದ್ರೆ ನಾವು ರೆಗ್ಯುಲರಾಗಿ ಈರುಳ್ಳಿ ಎಲ್ಲ ಯೂಸ್ ಮಾಡ್ತಿದ್ದೆ, ಆವಾಗಿಂದ ಅವಾಗೆ ಒರೆಸ್ತಿದ್ದೆ. ನಾನು ಸ್ವಲ್ಪ ಗಲೀಜಾಯಿತು ಸ್ವಲ್ಪ ಮಾರ್ಕ್ ಆಯಿತು ಅಂದರೆ ಅವಾಗಿಂದ ಅವಾಗೆ ಒರೆಸ್ಕೊತಿದ್ನಲ್ಲ, ಅಷ್ಟೊಂದೇನು ಗಲೀಜಿಲ್ಲ. ಒಂದು ಸಲ ಸ್ಕ್ರಬ್ ಮಾಡಿಕೊಂಡು ತೊಳ್ಕೊಂಬಿಟ್ರೆ ಬೆಸ್ಟ್ ಅಂತ ಹೇಳ್ಬಿಟ್ಟು ಸೊ ಇದನ್ನು ಸಹ ತೊಳೆದಿಟ್ಬಿಟ್ಟು, ಹಾಗೆ ನನ್ನ ಮಗಳೆಲ್ಲ ಒಂದೊಂದು ಸಾಮಾನೆಲ್ಲ ಹಾಲಲ್ಲಿ ಇಟ್ಟಿದ್ದೀನಲ್ಲ ಎಲ್ಲ ಜೋಡಿಸ್ತಿದ್ಲು ಒಂದೊಂದೇ. ಸೊ ಮಕ್ಕಳಿಗಂತೂ ಗೊತ್ತಲ್ಲ ಎಷ್ಟು ಖುಷಿಯಾಗಿ ನಾವು ಸಾಮಾನು ತೆಗೆದ್ರೆ ಅವ್ರಿಗೊಂಥರ ಖುಷಿ, ಎಲ್ಲ ಬೌಲ್ಸ್ ಎಲ್ಲ ಒಂದರಲ್ಲೊಂದು ಹಾಕೊಳ್ಳೋದು ಎತ್ತೋದು ಈ ಥರ ಮಾಡ್ತಿದ್ಲು. ನಾನಿವತ್ತು ಬರೀ ಸ್ಟ್ಯಾಂಡಲ್ಲಿರೋ ಸಾಮಾನು ಹಾಗೆ ಸ್ವಲ್ಪ ಸ್ಟವ್ ಹತ್ರ ಅಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೀನಿ ಕೌಂಟರ್ ಟಾಪು. ಇನ್ನು ನಾಳೆ ಇನ್ನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಹಾಗೆ ನಾನು ನಾಳೆ ಒಂದು ಮೇಕಿಂಗ್ ವಿಡಿಯೋನು ಮಾಡಬೇಕಲ್ವ, ಅದನ್ನೆಲ್ಲ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡ್ತಿದ್ದೆ. ಹಾಗೆ ನಾನು ಸ್ಟೋರೇಜ್ಗೂ ಅಷ್ಟೇ ಇವಾಗ ಫುಲ್ ಕಂಪ್ಲೀಟಾಗಿ ಪ್ಲಾಸ್ಟಿಕ್ದೆಲ್ಲ ತೆಗೆದುಬಿಟ್ಟು ಗ್ಲಾಸಿನ ಸ್ಟೋರೇಜ್ ಕಂಟೈನರ್ ತರಿಸ್ಕೊಂಡಿದ್ದೀನಿ. ಸೊ ಅದರದ್ದು ಅಷ್ಟೇ ಡೀಟೇಲಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಯಾವ ತಗೊಂಡಿದ್ದೀನಿ, ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನನ್ನ ಮೇಕ್ ಓವರ್ ವೀಡಿಯೋ ಅಂತೂ ನೀವು ಮಿಸ್ ಮಾಡಿದೆ ನೋಡಿ. ಹಾಗೆ ನಿಮ್ಗೆ ಆ ಥರ ಪ್ರೊಡಕ್ಟ್ಸ್ ಏನಾದ್ರು ಬೇಕು ಅಂತಂದರೆ ನಾನು ಆ ಪ್ರೊಡಕ್ಟ್ಸ್ದೇ ಒಂದು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಇದು ಯಾವ್ದಾದ್ರು ತರಿಸ್ಕೊಂಡಿದ್ದೀನಿ ಮೀಶೋಯಿಂದ. ನಾನು ತರಿಸಿರೋದ್ರೆಲ್ಲ ಆಲ್ಮೋಸ್ಟ್ 90% ಎಲ್ಲ ಮೀಶೋಯಿಂದನೇ ತರಿಸ್ಕೊಂಡಿದ್ದೀನಿ. ಸೊ ಇದು ಎಲ್ಲ ಆದಮೇಲೆ ನನಗೆ ಕೆಲಸ ಎಲ್ಲ ಮುಗಿಸೋದ್ಕೊಂಡು 4 o'clock ಆಯಿತು. 4 o'clock ಅಷ್ಟೊತ್ತಿಗೆ ನಾನು ನೋಡ್ತಿರ್ಬೋದು. ಸೊ ಸ್ಟ್ಯಾಂಡಲ್ಲಿ ಹಾಗೆ ಕೌಂಟರ್ ಟಾಪ್ ಮಾತ್ರ ನೀಟಾಗಿ ಆಯಿತು. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡೆಲ್ಲ ಹೊರಗಡೆನೇ ಇಟ್ಟಿದ್ದೆ. ಯಾಕಂದರೆ ಇನ್ನೂ ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತಲ್ಲ, ಅದಕ್ಕೆ ಸದ್ಯಕ್ಕಂತೂ ಎಲ್ಲಿಂದೆಲ್ಲ ಅಲ್ಲಲ್ಲೇ ಇಕ್ಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ನಾಳೆ ಮಾಡ್ಕೊಳ್ಳೋಣ, ಸದ್ಯಕ್ಕಂತೂ ಇವತ್ತಿಗೆ ಇಷ್ಟರ ಮಟ್ಟಿಗೆ ಇರಲಿ ಅಂತ ಹೇಳ್ಬಿಟ್ಟು ಇಷ್ಟು ಮಾಡ್ಕೊಂಡಿದ್ದೀನಿ. ಸೊ ಒಂದೇ ದಿನವೇ ಫುಲ್ ಮಾಡ್ಕೋಬೇಕಂದ್ರೆ ನಮಗೂ ಸ್ಟ್ರೈನ್ ಆಗಿಬಿಡುತ್ತೆ, ಆಗೋದೇ ಇಲ್ಲ. ಹಾಗೆ ಒಂದು 2 ದಿನ 3 ದಿನ ನಿಧಾನಕ್ಕೆ ಒಂದೊಂದೇ ಮಾಡ್ಕೊಂಬಿಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ, ಹಾಗೆ ನಿಮಗೇನಾದ್ರು ಡೌಟ್ಸ್ ಬಂದು ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋ ಅಂತೂ ಇದು ಆರ್ಗನೈಸ್ ಎಲ್ಲ ಒಂದು ವೀಡಿಯೋ ಬರುತ್ತೆ, ಆ ವಿಡಿಯೋನ ತಪ್ಪದೇ ನೋಡಿ. Thank you for watching friends.